ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಮರಣ ಹೊಂದಿದ ಪೂರ್ಣಚಂದ್ರ ಅವರ ಕುಟುಂಬಕ್ಕೆ ಸರ್ಕಾರ ಘೋಷಿಸಿದ್ದ 25 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ವಿತರಣೆ ಮಾಡಿದರು. ಕೆಆರ್ಪೇಟೆ ತಾಲೂಕಿನ ಶಿಕ್ಷಕರಾಗಿರುವ ಆರ್.ಬಿ. ಚಂದ್ರು ಮತ್ತು ಕಾಂತಾಮಣಿ ದಂಪತಿಗಳ ಪುತ್ರ ಪೂರ್ಣಚಂದ್ರ ಅವರ ನಿವಾಸಕ್ಕೆ ಆಗಮಿಸಿದ ಸಚಿವರು ನಂತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಪರಿಹಾರದ ಚೆಕ್ ಅನ್ನು ವಿತರಣೆ ಮಾಡಿದರು.
ಒಂಚೂರು ಸೈಡ್ ಬನ್ನಿ ಅಣ್ಣ.
ಬಾ ಬಾ ಬಾಮ್ಮ ಬಾಮ್ಮ ಬಾಮ್ಮ.
ನೀವೇ ಬನ್ನಿ ಬನ್ನಿ ಇಸ್ಕೊಳ್ಳಿ, ಎಲ್ಲರೂ ಇಸ್ಕೊಳ್ಳಿ.
ಆಯ್ತು, ಮಾಡಿಸ್ಕೊಡ್ತೀನಿ ಬಿಡಮ್ಮ, ಹೇಳಿದ್ನಲ್ಲ ಮಾಡಿಸ್ಕೊಡ್ತೀನಿ.
ನೋಡವ, ಈಗ ಅದು ವಾಪಸ್ ಕೊಡೋಣ ಬಿಡು, ಎಲ್ಲರೂ ಕೊಡ್ತಾರೆ.
ಆಯಿತು. ಈಗ ಎಲ್ರಿಗೂ ಕೊಟ್ಟಂಗೆ ನಿಮಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನಿಗೆ ನಾನು 1ನೇ ತಾರೀಕಿನಿಂದಲೇ ಕೆಲಸ ಮಾಡಿಕೊಡ್ತೀನಿ. ಹಾಂ, 1ನೇ ತಾರೀಕಿನಿಂದಲೇ ಕೆಲಸಕ್ಕೆ ಕರ್ಕೊಂಡು. ಹಾಂ, ಸೊ ಧೈರ್ಯವಾಗಿ.
ತಾವು ಸೈನ್ ಮಾಡ್ತೀರಾ?
ಮಾಡ್ತಾರೆ.
ಮಾಡಿ. ಅದು ತಮ್ಮ ಹೆಸರಿಗೆ ಕೊಟ್ಟಿದ್ದೀವಿ, ನಿಮ್ಮ ಅಕೌಂಟ್ ಇದೆಯಲ್ಲ ಇದರಲ್ಲಿ, ಅದಕ್ಕೆ ಹಾಕ್ಬೋದು.
ಅಣ್ಣ, ಚೆಕ್ ಇನ್ನೊಂದ್ಸಲ ಇಟ್ಬಿಟ್ರ.
ಕೆನರಾ ಬ್ಯಾಂಕ್ ಕೊಡಿ, ಇಲ್ಲಿ ಕೊಡಿ.
ಹಾಂ,
ಅಣ್ಣ ಅಣ್ಣ, ಈ ಕಡೆ ನೋಡಿ.
ಸಾರಿ ಬೇಜಾರು ಮಾಡ್ಕೊಳ್ಳಿ. ಹಾಂ, ಸಾರಿ ಅಮ್ಮ. ಹಾಂ, ಪ್ಲೀಸ್.
25 ಲಕ್ಷ
25 ಲಕ್ಷ, 25 ಲಕ್ಷ ಇದೆ. ಹಾಂ,
ಮೊದಲು 10 ಲಕ್ಷ ಅಂತ ಡಿಕ್ಲೇರ್ ಆಗಿತ್ತು, ಇವತ್ತು
ಮೊದಲು 10 ಲಕ್ಷ ಅಂತ ಡಿಕ್ಲೇರ್ ಆಗಿತ್ತು. ನಿನ್ನೆ ತೀರ್ಮಾನ ಮಾಡಿ 25 ಲಕ್ಷ ಮಾಡೈತೆ ಎಲ್ರಿಗೂ. 11 ಜನಕ್ಕೂ 25 25 ಲಕ್ಷ ರೂಪಾಯಿ ಕೊಡೋದಂತ ತೀರ್ಮಾನ ಮಾಡೈತೆ. ಹಾಂ,
ಏನು ಬೇಡ.
ನಮ್ಮ ಮಂಡ್ಯದಿಂದ ಬಂದಿದ್ದಾರಲ್ಲ.
ಬರ್ತೀನಿ ಕಣ್ರಮ್ಮ.
ಒಂದು ಬೈಟ್.
ಹಾಂ, ಹೇಳು. ಈಗ ಮೊನ್ನೆ ಇನ್ಸಿಡೆಂಟ್ ನಿಮ್ಮೆಲ್ರಿಗೂ ಗೊತ್ತಿದೆ. KCAನಲ್ಲಿ IPL RCB winning ಪ್ರಯುಕ್ತ ಸೆಲೆಬ್ರೇಷನ್ ಮಾಡುವ ಒಂದು ಸಂದರ್ಭದಲ್ಲಿ ಸೊ ಹೆಚ್ಚು ಜನಸಂಖ್ಯೆ ಸೇರಿ 11 ಜನ ಮೃತರಾಗಿದ್ದಾರೆ, 47 ಜನ ಭಾಳ ಇಂಜುರೀಸ್ ಆಗಿ ಇವೆಲ್ಲ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಅವತ್ತು ಕೂಡಲೇ ಅವರೆಲ್ಲರನ್ನೂ ಬಾಡಿಗಳನ್ನ ತಲುಪಿಸೋ ಜೊತೆಗೆ 11 ಉಳಿದಿರ್ತಕ್ಕಂಥ ಎಲ್ಲರನ್ನ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿ 10 ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು. ನಂತರ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಎಲ್ಲರೂ ಚರ್ಚೆ ಮಾಡಿ ಅವ್ರದ್ದು ಹೇಳಿದ್ದೆ. 25 ಲಕ್ಷ ರೂಪಾಯಿ ಎಲ್ರಿಗೂ ಕೊಡ್ತಕ್ಕಂಥದ್ದು ಅಂದರೆ 11 ಜನಕ್ಕೂ 25 ಲಕ್ಷ 25 ಲಕ್ಷದಂಗೆ ವಿತರಣೆ ಮಾಡಲಿಕ್ಕೆ ಹೇಳಿದ್ದು. ಸೊ ಹಾಗಾಗಿ ನಾನು ಅವತ್ತು ಸಹ ಆ ಥರದ ಅನಾಹುತ ಆದಾಗ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅವರ ಅಳಿಯ, ನಿನ್ನ ಹೆಸರೇನು, ಹರೀಶ್ ಅಂತ, ಹರೀಶ್ ಅವರ ಅಣ್ಣ ಇಬ್ಬರು ಅಲ್ಲಿದ್ದರು. ನಮ್ಮ ತಾಂಡವಮೂರ್ತಿ ಅಂತ ಇವ್ರ ಸಂಬಂಧಿಕರೇ, ಅವನು ಅಂತ ಕಾಣಿಸುತ್ತೆ, ASI, ಅವನು ಅಲ್ಲಿದ್ದರು. ಅವಾಗ ನಾನು ಹೋಗಿ ನೋಡ್ಕೊಂಬಂದೆ. ಭಾಳ ತುಂಬ ದುಃಖದ ಸಂದರ್ಭ. ಆ ಹುಡುಗನ ಬಾಡಿ ನೋಡಿದ್ರೆ ಬಹುಶಃ ಅವನಿಗೆ 27, 28 ವರ್ಷ, 26 ವರ್ಷದ ಹುಡುಗ, ಮದುವೆ ಆಗುವಂಥ ಸಂದರ್ಭ, ಹೆಣ್ಣು ನೋಡಿದ್ದಂತ ಇಂಜಿನಿಯರಿಂಗ್ ಮಾಡ್ಕೊಂಡು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದ ಮೈಸೂರಿನಲ್ಲಿ.
26 ವರ್ಷ ಸರ್.
ದುರಾದೃಷ್ಟ, ಇವೆಲ್ಲ ಘಟನೆ ನಡಿಬಾರ್ದು. ಸೊ ಹಾಗಾಗಿ ಸರ್ಕಾರ ಒಂದು ಒಳ್ಳೆ 25 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಕೊಡಬೇಕು ಅನ್ನೋ ತೀರ್ಮಾನ ತಗೊಂಡಿತ್ತು. ಅದಕ್ಕೆ ನಾನು, DC ಅವರು, ಕ್ಷೇತ್ರದ ಶಾಸಕರಾದ ಮಂಜುನಾಥ್, ಚಂದ್ರಶೇಖರ್, ಅಂಬರೀಷ್ ಎಲ್ಲರೂ ಸಮ್ಮುಖದಲ್ಲಿ ಅವ್ರ ಕುಟುಂಬಕ್ಕೆ, ಅವ್ರ ತಂದೆ ತಾಯಿ, ಅವ್ರ ತಂಗಿ, ಅವ್ರ ಭಾವ ಎಲ್ಲರೂ ಇದ್ದಾರೆ. ಸಂದರ್ಭದಲ್ಲಿ 25 ಲಕ್ಷ ರೂಪಾಯಿ ತಲುಪಿಸಿದ್ದೀವಿ. RCBಯಿಂದ 10 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಸೊ KCNವರು 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅದು 15 ಲಕ್ಷ ರೂಪಾಯಿ ಬರುತ್ತೆ. ಸೊ ಮುಂದೆ ಅವರ ಅಳಿಮೈನ್ಗೂ ಸಹ ಒಂದು ಇಲ್ಲಿ ಫುಡ್ ಪಾರ್ಕ್ ಏನಿದೆ ಮನೆಯಲ್ಲಿ ಅಲ್ಲ, ಮನೆಯಲ್ಲಿ ಅಲ್ಲಿನೇ ಒಂದು ಕಂಪ್ನಿನಲ್ಲಿ ಕೆಲಸಕ್ಕೆ ಕೊಡ್ಸೋಕ್ಕೆ ಸೊ DC ಅವ್ರಿಗೆ ಹೇಳಿದ್ದೀನಿ. ಸೊ ಇಷ್ಟು ನಮ್ಮ ಕೈಲಾದ ಸಹಕಾರವನ್ನು.
ಈ ಸಂದರ್ಭದಲ್ಲಿ ಶಾಸಕ ಎಚ್.ಟಿ. ಮಂಜು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.